ನಾನು ನಾಗೇಂದ್ರ ಅಂತ ಹೇಳಿ ಎರಡು ಸಾವಿರ ಹದಿಮೂರಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಕೆಲವರು ಜನಕ್ಕೆ ನಲ್ವತ್ತು ಸಾವಿರ ರೂಪಾಯಿ ಸಿಗಲಿಲ್ಲ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು. ಅದರಲ್ಲಿ ಕಾವೇರಪ್ಪ, ರೇಣುಕಾಂಬ, ಕಾ ರೇ ರಾಮಕ್ಕ ರಾಮಕ್ಕ ಕಾವೇರಪ್ಪ, ರಾಜಪ್ಪ, ಸೋಮಪ್ಪ, ಕೆಲವರು ಜನ ಹಲಬರನ್ನ ಕೆ ಎರಡು ಸಾವಿರ ಹದಿಮೂರಲ್ಲಿ ನಲ್ವತ್ತು ಸಾವಿರ ರೂಪಾಯಿ ಸಿಕ್ಕಲಿಲ್ಲ. ಅವ್ರನ್ನ ಕರ್ಕೊಂಡೋಗಿ ನಾನು ಎಮ್ ಡಿ ಹತ್ರ ಕರ್ಕೊಂಡೋಗಿದ್ದೆ. ಎಮ್ ಡಿ ಏನು ಹೇಳಿದ್ರು ಅಂದರೆ, ಸರಿ ಅಂತ ಹೇಳಿ ಏನಪ್ಪ ಅಂದರು, ಬನ್ನಿ ಅಂತ ಹೇಳಿ ನಲ್ವತ್ತು ಸಾವಿರ ರೂಪಾಯಿ ಬಂದಿಲ್ಲ ಸ್ವಾಮಿ ಇವರಿಗೆ, ಬನ್ನಿ ಅದೇ ಕೂತ್ಕೊಳ್ಳಿ ಅಂತ ಕೂತ್ಕೊಂಡು ಹೇಳಿದರು. ಸರಿ ಅಂತ ಮಾತಾಡಿಸ್ಬಿಟ್ಟು ನಲ್ವತ್ತು ಸಾವಿರ ರೂಪಾಯಿ ಬಂದಿಲ್ಲ ಸರ್ ಇವ್ರಿಗೆ, ಹದಿಮೂರು ವರ್ಷ ಆಯಿತು ಕೊಟ್ಟು, I D card ಕೊಟ್ಟು ಅಂತ ಹೇಳಿದ್ರು. ಸರಿ ಅಂತ ಅವರು ಮಾತಾಡಿಕೊಂಡು ಏನಂದ್ರೋ ಏನೋ ಗೊತ್ತಿಲ್ಲ, ವಿಚಿತ್ರವಾಗಿ ಆ ಮನುಷ್ಯನೇ ವಿಚಿತ್ರ, ಅವನು ಎಮ್ ಡಿನೋ ಏನಂತ ಗೊತ್ತಾಗೋದಿಲ್ಲ. ಅವರು ಆ ಎಮ್ ಡಿ ಏನು ಹೇಳಿದ್ರು ಗೊತ್ತಾ? ಒಂದೇ ಒಂದು ವಿಷಯ ಹೇಳಿದ್ರು, ನಿಮಗೆ ನಾಳೆ ಹತ್ತು ವರ್ಷದ ಮೇಲೆ ಆಯ್ತಲ್ವಾ, ಹನ್ನೊಂದು ವರ್ಷ, ಈಗ ನಮ್ಮ ಕೈನ ಮುಂಚೆ ಯಾರು ಕೊಡ್ತಾ ಇದ್ರು ಅವ್ರ ಹತ್ರ ಎದ್ದು ಆಚೆ ಹೋಗ್ರೋ ಅಂತ ಒಂದು ಬಿಹೇವ್ ಥರ ಮಾಡಿದ್ರು ಸರ್ ಮ್ಯಾನ್ಯುವಲ್ ಸ್ಕ್ಯಾವೆಂಜರು. ಯಾಕಂದರೆ ಇದು ಹೇಳ್ತಾ ಇದ್ದೀನಿ, ಈ ಎಮ್ ಡಿ ನಾನು ಎಸ್ ಸಿ, ನನಗೆ ಯಾರೂ ಹೇಳೋದಿಲ್ಲ ಕೇಳೋದಿಲ್ಲ, ನಾನೇ ಒಂಥರ ಒಂದು ವಿಚಿತ್ರ ಮಹಾನುಭಾವ. ಯಾಕಂದರೆ ಯಾರಾದರೂ ಬಂದರೂ ಕೂಡ ಅವನು ಸರಿ ಸರಿಯಾಗಿ ಮಾತಾಡಿಸ್ಬಿಟ್ಟು ಕೂಡ್ಸ್ಬಿಟ್ಟು ಮಾತಾಡ್ಸೋ ಮನುಷ್ಯನೇ ಅಲ್ಲ ಯಪ್ಪ. ಆ ಯಪ್ಪ ಒಂದು ವಿಚಿತ್ರವಾಗಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಅಂದರೆ ಒಂದು ರೀತಿಯಾಗಿ ನೋಡ್ತಾ ಇರ್ತಾನೆ, ಒಂದೊಂದು ರೀತಿಯಾಗಿ ಮಾತಾಡಿಸ್ತಾನೆ. ಯಾರಾದರೂ ಬಂದರೂ ಕೂಡ ಅದಕ್ಕೆ ಜವಾಬ್ ಸರಿಯಾಗಿ ಕೊಡೋದಿಲ್ಲ. ಅದೊಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಅಂದರೆ ನಿಮ್ಮ ಅಪ್ಪನ ಸೊತ್ತು ತಾತನ ಸೊತ್ತು ಏನಾದರೂ ಇಟ್ಟಿದ್ರೇನ್ರಯ್ಯ ಅನ್ನೋದು ಆ ಥರ ಬಿಹೇವ್ ಮಾಡ್ತಾ ಇದ್ದೇನೆ. ಯಾರು ಈ ಅಪ್ಪನ ಕುಮಾರ್ ಅಂತ ಎಮ್ ಡಿ ಕರ್ಕೊಂಬಂದು ಇಲ್ಲಿಟ್ಟರು ಮಹಾನ್ ಭಾವರು, ಯಾರಂತ ಗೊತ್ತಿಲ್ಲ. ದಯವಿಟ್ಟು ಈ ಅಪ್ಪನ ಮೇಲೆ ನಾನು ಮುಂದಿನ ದಿನದಲ್ಲಿ ಕೇಸ್ ಬುಕ್ ಮಾಡಿ ಈ ಅಪ್ಪನ ನಾನು ಕೇಸ್ ತಗೋಬೇಕು ಅಂತ ಇದ್ದೀನಿ. ಅದರಲ್ಲೇ ಇನ್ನೊಬ್ಬರು ಇದ್ದಾರೆ, ರಮಾ ಮೇಡಮ್ ಅಂತ ಹೇಳಿ. ತನಿಸಂದ್ರದಲ್ಲಿ ಕರ್ಕೊಂಡೋಗ್ಬಿಟ್ಟು ಕೆಲವ್ರು ಜನನ ಅಲ್ಲಿ ಇರೋರ್ನೆಲ್ಲ ನಿಮ್ಗೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ಹೇಳಿ ತನಿಸಂದ್ರದಲ್ಲಿ ಆಲ್ರೆಡಿ ನಲ್ವತ್ತು ಸಾವಿರ ರೂಪಾಯಿ ಬಂದಿರುವಾಗ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಕೂಡ ತೊಗೊಂಡು ತಿಂದೆ ಅವಳೆ ರಮಾ ಮೇಡ ರಮಾ ಅಂತ ಹೇಳಿ ಜನರಲ್ ಮ್ಯಾನೇಜರ್ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ. ಅದರಲ್ಲಿ ಕೂಡ ಶಕುಂತಲ ಅಂತ ಹೋಗೋದು, ಆ ಅಮ್ಮ ಜನಗಳನ್ನ ತುಂಬ ಹಿಂಸೆ ಮಾಡೋದು, ಅಲ್ಲಿ ಹೋಗೋ ಜನರುಗಳು ಕೆಲಸಕ್ಕೆ ಹೋಗ್ದಂಗೆನೆ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಇದನ್ನ ಮಾಡಿಸೋದು, ಆ ಅಮ್ಮ ಆ ಜನಗಳ ಹತ್ರ ದುಡ್ಡು ತಿನ್ನೋದೇ ಆಗೋಯ್ತು ಆ ಶಕುಂತಲ ಅಂತ ಹೇಳಿ. ಇದ್ರ ಮೇಲೆ ರಮಾ ಮೇಡ ರಮಾ ಅಂತ ಹೇಳಿ ಸಫಾಯಿ ಕರ್ಮಚಾರಿ ಜನರಲ್ ಮ್ಯಾನೇಜರು ಮತ್ತೆ ಎಮ್ ಡಿ ಆದ ಕುಮಾರು, ಇವರಿಬ್ಬರ ಮೇಲೆ ಮುಂದಿನ ದಿನದಲ್ಲಿ ಅವ್ರಿಗೆ ನಾನು ಕೇಸ್ ಬುಕ್ ಮಾಡಬೇಕು ಅಂತ ತೀರ್ಮಾನಿಸ್ಬಿಡ. ಸಫಾಯಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದರೆ ಒಂದು ಮ್ಯಾನೇಜೇ ಇಲ್ಲ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದರೆ ಅವರು ಏನೋ ಒಂದು ನೀಚವಾಗಿ ಮಾತಾಡೋದು ಒಂದು ವಿಚಿತ್ರವಾಗಿ ಆಗೋಗ್ಬಿಟ್ಟಿದೆ. ಇದನ್ನ ಇವ್ರ ಕೈನಲ್ಲೇ ಮಾತಾಡಿಸ್ತಾ ಇದ್ವಿ ಸರ್.
ಸರ್, ನಾವಿವಾಗ ಏನು ಮಾತಾಡಬೇಕಂತ ಬಂದಿದ್ದೀವಿ ಅಂದರೆ, ಎಮ್ ಡಿ ಹತ್ರ ನಲ್ವತ್ತು ಸಾವಿರ ರೂಪಾಯಿ ಬಂದಿಲ್ಲ ಅಂತ ನಾವು ಕೇಳೋಕ್ಕೆ ಬಂದಿದ್ದೀವಿ.
ಈಗ
ನಲ್ವತ್ತು ಸಾವಿರ ರೂಪಾಯಿ ಬಂದಿಲ್ಲ ಅಂತ ಬಂದಿದ್ದಕ್ಕೆ ಏನಪ್ಪ ನೀವು ಬಂದಿದ್ದು ಅಂತ ಕೇಳಿದ್ರು. ಒಳ್ಳೆ ರೀತಿಯಲ್ಲೇ ಕೇಳಿದ್ರು. ಕೇಳಿಬಿಟ್ಟು ಏನಾದ್ರು ಅಂದರೆ ನಾವು ನಿಂತ್ಕೊಂಡೆ ಪ್ಲ ಫೈಲ್ಗಳೆಲ್ಲ ಎತ್ತು ತೋರಿಸ್ರೆ, ಯೋ ಹೋಗ್ರ ಎದ್ದು, ನಿಮ್ಗೇನು ಕೆಲಸ ಇಲ್ವಾ, ಏನು ಕೊಡೋಕೇನು ನಮಗೇನು ಪುಕ್ಸಟ್ಟೆ ಬರ್ತೈತಾ, ಯಾರಪ್ಪನ ಮನೆದು ಗಟ್ಟು, ಹೋಗ್ರ ಎದ್ದು ಅಂತ ಹೇಳ್ತಾರೆ ಎಮ್ ಡಿ ಅವರು. ನಾವು ಏನು ಸರ್ ಮಾಡೋಣ? ಆಯೋ ರಾಮಕ್ಕ ಅಂದ್ಬಿಟ್ಟು, ಸೋಮಪ್ಪ ಅಂದ್ಬಿಟ್ಟು, ರಾಜಪ್ಪ ಅಂದ್ಬಿಟ್ಟು ನಾವೆಲ್ಲ ಬೇಜಾರು ಬಿಟ್ಕೊಂಡು ಕಣ್ಣಲ್ಲಿ ನೀರು ಸುರಿಸ್ಕೊಂಡು ಹೋಗಿದ್ದೀವಿ ಸರ್. ಆ ಥರ.